ಎಷ್ಟು ಪ್ರಾಮುಖ್ಯತೆ ಅಂದ್ರೆ, ರಾಮೇಶ್ವರಂಗೆ ಬರೋ ಭಕ್ತರು ಮೊದಲು ಹನುಮಂತ ತಂದ ಲಿಂಗಕ್ಕೆ ಪೂಜೆ ಮಾಡಬೇಕು, ಆಮೇಲೇನೆ ರಾಮ ಸ್ಥಾಪಿಸಿದ ಲಿಂಗಕ್ಕೆ ಪೂಜೆ ಮಾಡೋದು. ಇದು ಇದು ಅಲ್ಲಿನ ಸಂಪ್ರದಾಯ. ಯಾಕೆ ಹೀಗೆ ಅಂದ್ರೆ, ದೇವರಾದ ರಾಮನ ಲಿಂಗಕ್ಕಿಂತ ಭಕ್ತನಾದ ಹನುಮಂತನ ಲಿಂಗಕ್ಕೆ ಫಸ್ಟ್ ಪೂಜೆ ಯಾಕೆ?
ಇದರ ಹಿಂದೆ ಒಂದು ಒಂದು ರೋಚಕವಾದ ಕಥೆ ಇದೆ. ಬಹಳ ಭಾವನಾತ್ಮಕವಾದ ಕಥೆನೂ ಹೌದು.
ಹಾಗಿದ್ರೆ ತಡ ಯಾಕೆ? ಶುರು ಮಾಡೋಣ. ಈ ಎರಡೂ ಲಿಂಗಗಳು ರಾಮಲಿಂಗಂ ಮತ್ತು ವಿಶ್ವಲಿಂಗಂ ಅಂತ ಹೆಸರು ಹೇಗ್ ಬಂತು ಮತ್ತು ಈ ಮೊದಲ ಪೂಜೆ ಸಂಪ್ರದಾಯ ಯಾಕೆ ಬಂತು, ಇದನ್ನೆಲ್ಲ ವಿವರವಾಗಿ ನೋಡೋಣ.
ಆಯ್ತು. ಈ ಕಥೆ ಶುರುವಾಗೋದೆಲ್ಲಿ ಅಂದ್ರೆ ಲಂಕಾ ಯುದ್ಧ ಮುಗಿದ್ಮೇಲೆ.
ಹೌದು, ರಾಮ ರಾವಣನನ್ನ ಸಂಹಾರ ಮಾಡಿ ಸೀತಾಮಾತೆ ಜೊತೆ ವಾಪಸ್ ಬರ್ತಾ ಇರ್ತಾರಲ್ಲ, ಆ ಸಂದರ್ಭದಲ್ಲಿ.
ಹೌದು, ಯುದ್ಧ ಮುಗಿದಿತ್ತು, ಗೆಲುವು ಸಿಕ್ಕಿತ್ತು. ಆದ್ರೆ ರಾಮನ ಮನಸ್ಸಲ್ಲಿ ಒಂದು ದೊಡ್ಡ ಚಿಂತೆ ಇತ್ತು.
ಆ ಬ್ರಹ್ಮಹತ್ಯಾ ದೋಷದ ಚಿಂತೆ ಅಲ್ವಾ?
ನಿಖರವಾಗಿ. ರಾವಣ ಎಷ್ಟೇ ಕೆಟ್ಟೋನಾಗಿದ್ರೂ ಅವನು ಸಾಮಾನ್ಯನಲ್ಲ.
ಹ್ಮ್
ಮಹಾನ್ ಪಂಡಿತ, ತಪಸ್ವಿ, ಬ್ರಹ್ಮನ ಮೊಮ್ಮಗ, ವಿಶ್ರವಸ್ಸು ಋಷಿಯ ಮಗ.
ಹೌದು, ಬ್ರಾಹ್ಮಣನೂ ಹೌದು. ಅವನನ್ನ ಕೊಂದಿದ್ದು ಯುದ್ಧದಲ್ಲಿ ಅನಿವಾರ್ಯ ಆಗಿದ್ರೂ ಆ ಪಾಪ ಅದು ಅಂಟ್ಕೊಂಡಿತ್ತು.
ಹೌದು, ಬ್ರಹ್ಮಹತ್ಯಾ ದೋಷ ಅನ್ನೋದು ಹಿಂದೂ ಧರ್ಮದಲ್ಲಿ ಬಹಳ ದೊಡ್ಡ ಪಾಪ. ಇದು ರಾಮನಿಗೆ ಒಂದು ನೈತಿಕ ಹೊರೆಯಾಗಿತ್ತು. ಧರ್ಮಪಾಲನೆ ಮಾಡೋ ರಾಮನಿಗೆ ಇದು ದೊಡ್ಡ ಸಂಕಟ.
ಇದರಿಂದ ಹೊರಗೆ ಬರೋದು ಹೇಗೆ ಅಂತ ಯೋಚನೆ ಮಾಡಿದಾಗ ಅಲ್ಲಿದ್ದ ಋಷಿಗಳು ಒಂದು ಉಪಾಯ ಹೇಳ್ತಾರೆ.
ಹೌದು, ಪರಿಹಾರವಾಗಿ ಅವರು ಶಿವನ ಆರಾಧನೆ ಮಾಡಿ ಅಂತ ಸೂಚಿಸ್ತಾರೆ.
ಮಹಾದೇವನ ಪೂಜೆ.
ಹೌದು, ಶಿವನೇ ಎಲ್ಲ ಪಾಪಗಳನ್ನ ಪರಿಹಾರ ಮಾಡೋನು. ಅವನನ್ನ ಪೂಜಿಸಿ ಒಂದು ಶಿವಲಿಂಗ ಸ್ಥಾಪನೆ ಮಾಡಿ, ಅದ್ರಿಂದ ದೋಷ ನಿವಾರಣೆ ಆಗುತ್ತೆ ಅಂತ ಋಷಿಗಳು ತಿಳಿಸ್ತಾರೆ.
ಅದಕ್ಕೆ ಸ್ಥಳವನ್ನ ರಾಮ ಎಲ್ಲಿ ಆರಿಸ್ಕೊಳ್ತಾನೆ?
ಅದೇ ಲಂಕೆಗೆ ಸೇತುವೆ ಕಟ್ಟಿದ್ರಲ್ಲ, ಆ ಜಾಗ, ಗಂಧಮಾದನ ಪರ್ವತದ ಹತ್ರ.
ಹೌದು, ಅದೇ ಜಾಗ. ಯಾಕಂದ್ರೆ ಆ ಸ್ಥಳ ಆಗ್ಲೇ ರಾಮನಿಂದ ವಾನರಸೇನೆಯಿಂದ ಪವಿತ್ರ ಆಗಿತ್ತು. ಸೇತುವೆ ಕಟ್ಟಿದ್ದ ಪುಣ್ಯಭೂಮಿ ಅದು.
ಹ್ಮ್ ಸಮುದ್ರ ತೀರ, ಒಳ್ಳೆ ವಾತಾವರಣ, ಶಿವನ ಪೂಜೆಗೆ ಸರಿಯಾದ ಸ್ಥಳ ಅಂತ ರಾಮನಿಗನ್ಸಿರ್ಬೋದು.
ಖಂಡಿತ. ಅದೇ ಇವತ್ತು ರಾಮೇಶ್ವರಂ ಅಂತ ಪ್ರಸಿದ್ಧವಾಗಿರೋದು.
ತ ಆಂಜನೇಯನಿಗೆ.
ಹನುಮಂತನಿಗೆ.
ಹೌದು, ಹನುಮಂತನನ್ನ ಕರೆದು, ಹನುಮಾನ್, ನೀನು ಬೇಗ ಕೈಲಾಸ ಪರ್ವತಕ್ಕೆ ಹೋಗು, ಅಲ್ಲಿಂದ ಒಂದು ಶ್ರೇಷ್ಠವಾದ ಶಿವಲಿಂಗ ತಗೊಂಡು ಬಾ, ಇಲ್ಲಿ ಪ್ರತಿಷ್ಠಾಪಿಸೋಣ ಅಂತ ರಾಮ ಆಜ್ಞೆ ಮಾಡ್ತಾನೆ.
ಹನುಮಂತನಿಗೆ ರಾಮನ ಆಜ್ಞೆ ಅಂದ್ರೆ ದೇವರ ಆಜ್ಞೆ ಇದ್ದಾಗೆ. ತಕ್ಷಣ ಹೊರಡ್ತಾನೆ ವಾಯು ವೇಗದಲ್ಲಿ ಕೈಲಾಸದ ಕಡೆಗೆ.
ಆದ್ರೆ ಕೈಲಾಸ ಅಂದ್ರೆ ಹತ್ರನಾ? ತುಂಬಾ ದೂರ ಅಲ್ವಾ?
ಹೌದು, ದೇವಲೋಕ ಅದು. ಅಲ್ಲಿಗೆ ಹೋಗಿ ಒಂದು ಒಳ್ಳೆ ಲಿಂಗ ಆರಿಸಿ ವಾಪಸ್ ತರೋಕೆ ಸಮಯ ಬೇಕೇ ಬೇಕು.
ನಿಜ. ಹನುಮಂತ ಎಷ್ಟೇ ವೇಗವಾಗಿ ಹೋದ್ರೂ ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸಮಯ ತಗೊಳುತ್ತೆ.
ಇಲ್ಲಿ ರಾಮೇಶ್ವರಂದಲ್ಲಿ ಏನಾಗ್ತಿರುತ್ತೆ ಅಂದ್ರೆ, ಲಿಂಗ ಸ್ಥಾಪನೆಗೆ ಋಷಿಗರು ಫಿಕ್ಸ್ ಮಾಡಿದಾರಲ್ಲ ಶುಭ ಮುಹೂರ್ತ, ಅದು ಮೀರಿ ಹೋಗೋ ಟೈಮ್ ಬಂದ್ಬಿಡುತ್ತೆ.
ಹೌದು, ಇದು ಋಷಿಗಳಿಗೆಲ್ಲ ಟೆನ್ಷನ್ ಶುರು ಮಾಡತ್ತೆ. ಮುಹೂರ್ತ ದಾಟಿ ಹೋದ್ರೆ ಪೂಜೆಗೆ ಫಲ ಇರಲ್ವಲ್ಲ, ದೋಷ ಪರಿಹಾರ ಹಾಗಲ್ವಲ್ಲ ಅಂತ ಚಿಂತೆ.
ವೈದಿಕ ಕಾರ್ಯದಲ್ಲಿ ಮುಹೂರ್ತಕ್ಕೆ ಅಷ್ಟು ಪ್ರಾಮುಖ್ಯತೆ ಇರುತ್ತೆ. ಅದು ಗ್ರಹಗಳ ಸ್ಥಿತಿಗತಿ ನೋಡಿ ನಿಗದಿ ಮಾಡಿರ್ತಾರೆ.
ಹೌದು, ಸಮಯ ಮೀರ್ತಾ ಇದೆ, ಹನುಮಂತ ಬರೋ ಯಾವ ಲಕ್ಷಣನೂ ಕಾಣ್ತಿಲ್ಲ. ರಾಮನಿಗೂ ಚಿಂತೆ, ಋಷಿಗಳಿಗೂ ಚಿಂತೆ.
ಈ ಕಷ್ಟದ ಪರಿಸ್ಥಿತಿಯಲ್ಲಿ ಸೀತಾಮಾತೆ ಒಂದು ಉಪಾಯ ಮಾಡ್ತಾರೆ.
ಹೌದು, ಸೀತಾಮಾತೆ ಸಮಯ ವ್ಯರ್ಥ ಮಾಡೋದು ಬೇಡ, ಮುಹೂರ್ತ ಪೂರ್ತಿ ಮುಗಿದು ಹೋಗೋ ಮುಂಚೆ ಏನಾದ್ರೂ ಮಾಡ್ಬೇಕು ಅಂತ ಯೋಚಿಸ್ತಾರೆ. ತಕ್ಷಣ ಅಲ್ಲೇ ಸಮುದ್ರ ತೀರದಲ್ಲಿದ್ದ ಮರಳನ್ನ ತಕೊಳ್ತಾರೆ.
ಪವಿತ್ರವಾದ ಮರಳು.
ಹೌದು, ಆ ಮರಳಿನಿಂದಲೇ ತನ್ನ ಕೈಯಿಂದ ಒಂದು ಅಚ್ಚುಕಟ್ಟಾದ ಶಿವಲಿಂಗವನ್ನ ರೂಪಿಸ್ತಾರೆ. ಎಷ್ಟು ಸಮಯ ಪ್ರಜ್ಞೆ ನೋಡಿ!
ಅದ್ಭುತ. ಅಂದ್ರೆ ಕಾಯಕ ಆಗಲ್ಲ ಅಂದಾಗ ಅಲ್ಲೇ ಸಿಕ್ಕಿದ ವಸ್ತುವಿನಿಂದ ಪರ್ಯಾಯ ವ್ಯವಸ್ಥೆ.
ಕರೆಕ್ಟ್. ಇನ್ನು ಕಾಯೋದು ಸರಿಯಿಲ್ಲ ಅಂತೆ ರಾಮನಿಗೂ ಅನ್ಸುತ್ತೆ. ಸೀತೆ ಮಾಡಿದ ಆ ಮರಳಿನ ಲಿಂಗ ಇದೆಯಲ್ಲ,
ಸೈಕತಲಿಂಗ ಅಂತಾನೂ ಹೇಳ್ತಾರಲ್ಲ?
ಹೌದು, ಅದೇ. ಆ ಲಿಂಗವನ್ನೇ ಋಷಿಗಳು ಹೇಳಿದ ಹಾಗೆ ವಿಧಿವಿಧಾನ ಪ್ರಕಾರ ಆ ಶುಭ ಮುಹೂರ್ತದ ಒಳಗೆ ರಾಮ ಪ್ರತಿಷ್ಠಾಪನೆ ಮಾಡ್ತಾನೆ.
ಸ್ವತಃ ರಾಮನೇ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಆ ಲಿಂಗಕ್ಕೆ ರಾಮಲಿಂಗಂ ಅಥವಾ ರಾಮನಾಥಸ್ವಾಮಿ ಅಂತ ಹೆಸರು ಬಂತು. ಪೂಜೆ ಎಲ್ಲ ಶಾಸ್ತ್ರೋಕ್ತಲಾಗಿ ನಡೆಯಿತು.
ರಾಮನಿಗೆ ಸ್ವಲ್ಪ ಸಮಾಧಾನ ಆಯಿತು. ಆದ್ರೂ ಎಲ್ಲೋ ಒಂದ್ ಕಡೆ ಹನುಮಂತನ ನೆನಪು ಇದ್ದೇ ಇತ್ತು.
ಅಷ್ಟರಲ್ಲಿ ಹನುಮಂತ ಬರ್ತಾನೆ.
ಹೌದು, ತನ್ನೆಲ್ಲ ಶಕ್ತಿ ಹಾಕಿ ಕೈಲಾಸದಿಂದ ಒಂದು ದಿವ್ಯವಾದ ಹೊಳೆಯೋ ಕಲ್ಲಿನ ಶಿವಲಿಂಗ ಹೊತ್ಕೊಂಡು ರಾಮೇಶ್ವರಂ ತೀರಕ್ಕೆ ಬಂದೇ ಬಿಡ್ತಾನೆ.
ಆದ್ರೆ ಇಲ್ಲಿ ಬಂದು ನೋಡಿದ್ರೆ ದೃಶ್ಯನೇ ಬೇರೆ.
ಹೌದು, ಪೂಜೆಯೆಲ್ಲ ಮುಗಿದು ಹೋಗಿದೆ. ತಾನು ಬರೋ ಮೊದ್ಲೇ ಬೇರೊಂದು ಲಿಂಗ ಸ್ಥಾಪನೆಯಾಗಿದೆ.
ಇದನ್ನು ನೋಡಿ ಹನುಮಂತನಿಗೆ ಏನು ಸ್ಥಿತಿ ಆಗಿರ್ಬೇಡ ಅಲ್ವಾ?
ಬರೀ ದುಃಖ ಅಲ್ಲ, ಆಘಾತ, ನಿರಾಸೆ. ನನ್ನ ಸ್ವಾಮಿ ಹೇಳಿದ ಕೆಲ್ಸಕ್ಕೆ ನಾನ್ ತಂದ ಲಿಂಗ ಉಪಯೋಗ ಆಗ್ಲಿಲ್ವಲ್ಲ, ನಾನು ಲೇಟ್ ಮಾಡ್ದೇನಲ್ಲ, ನನ್ನ ಸೇವೆಯಲ್ಲಿ ತಪ್ಪಾಯ್ತಲ್ಲ ಅಂತ ತುಂಬಾನೇ ನೋವಾಗುತ್ತೆ.
ಬಹುಶಃ ಕೋಪನೂ ಬಂದಿರುತ್ತೆ ಅಲ್ವಾ, ತನ್ನ ಶ್ರಮ ವ್ಯರ್ಥ ಆಯ್ತಲ್ಲ ಅಂತ.
ಖಂಡಿತ. ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತ್ಬಿಡ್ತಾನೆ ಹನುಮಂತ.
ಇದನ್ನ ರಾಮ ನೋಡ್ತಾನೆ.
ಹೌದು, ರಾಮನಿಗೆ ತನ್ನ ಭಕ್ತನ ದುಃಖ ನೋಡಿ ಮನಸ್ಸು ಕರ್ಗಿ ಹೋಗುತ್ತೆ. ತಕ್ಷಣ ಹನುಮಂತನ ಹತ್ರ ಹೋಗಿ ಅವನನ್ನ ಸಮಾಧಾನ ಮಾಡ್ತಾನೆ.
ಏನ್ ಹೇಳ್ತಾನ ರಾಮ?
ಹನುಮನ್, ಬೇಜಾರ್ ಮಾಡ್ಕೋಬೇಡ, ನಿನ್ನ ತಪ್ಪೇನೂ ಇಲ್ಲ ಇದ್ರಲ್ಲಿ. ಮುಹೂರ್ತ ಮೀರಿ ಹೋಗ್ತಿತ್ತು, ಅದಕ್ಕೆ ಹೀಗೆ ಮಾಡ್ಬೇಕಾಯ್ತು. ಆದ್ರೆ ನಿನ್ನ ಭಕ್ತಿ, ನೀನು ಪಟ್ಟ ಶ್ರಮ, ನೀನು ತಂದ ಈ ದಿವ್ಯಲಿಂಗ ಯಾವುದೂ ವೇಸ್ಟ್ ಆಗಲ್ಲ ಅಂತ ಪ್ರೀತಿಯಿಂದ ಹೇಳ್ತಾನೆ.
ಬರೀ ಮಾತೆ ಹೇಳಿದ್ನಾ ಅಥವಾ?
ಇಲ್ಲ ಇಲ್ಲ, ಬರೀ ಮಾತು ಹೇಳಿ ಸುಮ್ನಾಗಲ್ಲ ರಾಮ. ಹನುಮಂತನ ಭಾವನೆಗೆ ಬೆಲೆ ಕೊಟ್ಟು ಅವನ ದುಃಖ ಪೂರ್ತಿ ಹೋಗ್ಬೇಕು ಅಂತ ಹನುಮಂತ ತಂದಿದ್ದಾನಲ್ಲ ಆ ದಿವ್ಯಲಿಂಗ, ಅದನ್ನು ಕೂಡ ರಾಮಲಿಂಗಂ ಪಕ್ಕದಲ್ಲೇ ಅಷ್ಟೇ ಗೌರವದಿಂದ ಎಲ್ಲಾ ವಿಧಿವಿಧಾನಗಳ ಪ್ರಕಾರ ಋಷಿಗಳ ಜೊತೆ ಸೇರಿ ಪ್ರತಿಷ್ಠಾಪನೆ ಮಾಡಿಸ್ತಾನೆ.
ಹ್ಮ್ ವಾವ್, ಇದು ಇದು ರಾಮನ ದೊಡ್ಡ ಗುಣ. ತನ್ನ ಭಕ್ತನಿಗೆ ಎಷ್ಟು ಬೆಲೆ ಕೊಡ್ತಾನೆ ಅನ್ನೋದಕ್ಕೆ ಸಾಕ್ಷಿ.
ಹೌದು, ಭಕ್ತ ವಾತ್ಸಲ್ಯ ಅಂಟಾರಲ್ಲ ಅದು.
ಸರಿ, ಈ ಹನುಮಂತ ತಂದ ಲಿಂಗಕ್ಕೆ ಏನ್ ಹೆಸರು ಬಂತು?
ಆ ಲಿಂಗ ಕೈಲಾಸದಿಂದ ಬಂದಿದ್ದು, ಅಂದ್ರೆ ವಿಶ್ವದ ನಾಥನಾದ ಶಿವನ ಮೂಲ ಜಾಗದಿಂದ.
ಅದಕ್ಕೆ ಅದಕ್ಕೆ ವಿಶ್ವನಾಥ ಲಿಂಗಂ ಅಥವಾ ವಿಶ್ವಲಿಂಗಂ ಅಂತ ಹೆಸರು ಬಂತು. ಕಾಶಿ ವಿಶ್ವನಾಥನಿಗೆ ಸಮ ಅಂತನೂ ಹೇಳ್ತಾರೆ.
ಓಕೆ, ಈಗ ರಾಮಲಿಂಗಂ, ವಿಶ್ವಲಿಂಗಂ ಎರಡೂ ಅಕ್ಕಪಕ್ಕ ಸ್ಥಾಪನೆಯಾಯಿತು. ಆದ್ರೆ ನಮ್ಮ ಮೊದಲ ಪ್ರಶ್ನೆ ಇನ್ನೂ ಹಾಗೇ ಇದೆ. ಯಾಕೆ ಹನುಮಂತನ ಲಿಂಗಕ್ಕೆ ಮೊದಲ ಪೂಜೆ? ರಾಮ ಬರೀ ಸಮಾಧಾನ ಮಾಡಕ್ಕೆ ಆ ಲಿಂಗ ಸ್ಥಾಪಿಸಿದ್ನಾ?
ಇಲ್ಲ, ಕತೆ ಅಲ್ಲಿಗೆ ಮುಗಿಯಲ್ಲ. ರಾಮ ಬರೀ ಸಮಾಧಾನ ಮಾಡ್ಲಿಲ್ಲ. ಹನುಮಂತನಿಗೆ ಒಂದು ಒಂದು ಶಾಶ್ವತವಾದ ಗೌರವ ಕೊಡಕ್ಕೆ ನಿರ್ಧಾರ ಮಾಡ್ತಾನೆ.
ಓ.
ಹೌದು, ಒಂದು ವರ ಕೊಡ್ತಾನೆ, ಅಥವಾ ಒಂದು ನಿಯಮ ಅಂತಾನೆ ಹೇಳ್ಬಹುದು. ಅದನ್ನ ಎಲ್ಲರ ಮುಂದೆ ಘೋಷಣೆ ಮಾಡ್ತಾನೆ.
ಅದೇನಾ ಈ ಸಂಪ್ರದಾಯಕ್ಕೆ ಕಾರಣ? ಏನ್ ಹೇಳ್ದ ರಾಮ?
ರಾಮ ಎಲ್ಲರ ಮುಂದೆ ನಿಂತು ಹೀಗ್ ಹೇಳ್ತಾನೆ: ಹನುಮಂತ, ನಿನ್ನ ಭಕ್ತಿಗೆ ನಾನು ನಿಜವಾಗ್ಲೂ ಮೆಚ್ಚಿದ್ದೀನಿ. ನೀನು ಇಷ್ಟು ಕಷ್ಟಪಟ್ಟು ತಂದ ಈ ವಿಶ್ವಲಿಂಗ ಬಹಳ ಪವಿತ್ರವಾದದ್ದು. ಅದಕ್ಕೋಸ್ಕರ ಇವತ್ತಿನಿಂದ ಈ ರಾಮೇಶ್ವರಂ ಕ್ಷೇತ್ರಕ್ಕೆ ಯಾರ್ ಬರ್ತಾರೋ ಅವರೆಲ್ಲ ಮೊದಲು ನೀನು ತಂದ ಈ ವಿಶ್ವಲಿಂಗಂ ದರ್ಶನ ಮಾಡಿ ಪೂಜೆ ಮಾಡ್ಬೇಕು.
ಹ್ಮ್
ಆಮೇಲೆ ಮಾತ್ರ ನಾನು ಸ್ಥಾಪಿಸಿದ ರಾಮಲಿಂಗಂ ದರ್ಶನ ಮಾಡಿ ಪೂಜೆ ಮಾಡ್ಬೇಕು.
ಏನು?
ಹೀಗೆ ಮಾಡಿದ್ರೆ ಮಾತ್ರ ಅವರ ರಾಮೇಶ್ವರಂ ಯಾತ್ರೆ ಪೂರ್ತಿಯಾಗುತ್ತೆ, ಅವರಿಗೆ ಪೂರ್ಣ ಫಲ ಸಿಗುತ್ತೆ ಅಂತ ರಾಮನೇ ಆಣೆ ಮಾಡಿ ಹೇಳ್ತಾನೆ.